ಕವನದ ಶೀರ್ಷಿಕೆ ಬಾಲ್ಯದ ನೆನಪು. ಏನೆಂದು ಬರೆಯಲಿ, ಏನೆಂದು ಹಾಡಲಿ, ಏನೆಂದು ಹೊಗಳಲಿ ಬಾಲ್ಯದ ಬದುಕ. ನೆನಪು ಬಂದರೆ ಎನಗೆ ಉಮ್ಮಳಿಸುವುದು ದುಃಖ, ಹೀಗೇನೆ ಜೀವನದ ದಿಕ್ಕ. ಜೀವನವೆಂದರೆ ಇಷ್ಟೇ ಅಂತ ತಿಳಿಯಲಿಲ್ಯಾಕ ಈ ಮೊದಲ, ತಿಳಿಯದಿರಲೆಂದೇ ಮುಗ್ಧತೆಯ ಛಾಯೆಯನು ಮಾತ್ರ ಬಳಿದೆನಲ್ಲ. ಹುಟ್ಟುವುದು ಆಕಸ್ಮಿಕ, ಸಾಯುವುದು ಶಾಶ್ವತ, ಹುಟ್ಟು ಸಾವುಗಳ ಮಧ್ಯ ಹೀಗೇಕೆ ವ್ಯತ್ಯಾಸ? ಹುಟ್ಟೇಕೆ ಬಾಲ್ಯ, ಸಾವೇಕೆ ಮೌಲ್ಯ? ಬಾಲ್ಯದಲ್ಲಿ ಎಲ್ಲ ಬಾಲರು ನಾವೆಲ್ಲ ಒಂದೆಡೆ ಕೂಡಿಕೊಂಡು ಇರುತ್ತಿದ್ದೆವಲ್ಲ, ಬರುಬರುತ ಯೌವನ ಮಾಯೆಯು ಬಂದು ಎಲ್ಲಿಗೆ ಕರೆದೊಯ್ತು ನಮ್ಮನ್ನೆಲ್ಲ. ಕೂಡಿ ಕಲಿತೆವು ಹಲವು ದಿನ, ಹಾಡಿ ನಲಿದೆವು ಆ ಒಂದು ದಿನ. ಬಾಲ್ಯದ ಉಂಗುರ ಕಳೆದು ಹೋಯಿತು, ದುಷ್ಯಂತನಂತೆ ನಮಗೆ ಮರೆವು ಹುಟ್ಟಿತು. ಮರೆವು ನೆನಪಾಗಲೇ ಇಲ್ಲ ಆಗ, ಆದರೂ ಒಮ್ಮೆ ಈಗ ಆ ನೆನಪು ಸತ್ತಿಲ್ಲವಾದರೂ ಕಳೆಗುಂದಿಹುದಲ್ಲ. ಕನಸುಗಳು ಸತ್ತು ಹೋಗಿವೆಯಲ್ಲ, ನೆನಪುಗಳು ಮತ್ತೆ ಚಿಗುರುತ್ತಿವೆಯಲ್ಲ.